ಸರ್, ಅನ್ಯಾಯ, ನನ್ನ ಹೆಂಡತಿಗೆ ತುಂಬ ಅನ್ಯಾಯ ಆಗಿದೆ. ಹಾಸ್ಪಿಟಲ್ ಹತ್ರ ಹೋದ್ರೆ, ಸ್ಟೇಷನ್ ಹತ್ರ ಹೋದ್ರೆ ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ. ನಾವು ಹೋದ್ರೆ ಸ್ಟೇಷನ್ ಹತ್ರ, ಪುಲ್ಕೇಶಿ ಸ್ಟೇಷನ್ ಹತ್ರ ಅಲ್ಲ ಸರ್, ಪುಲ್ಕೇಶಿ ಸ್ಟೇಷನ್ ಹತ್ರ ನಮ್ಮ ನವ ಕರ್ನಾಟಕ ಅಧ್ಯಕ್ಷರು ರಾಮಾಂಜನ ಸರ್ ಅವರಿಗೆ ಕರ್ಕೊಂಡೋಗಿ ಮಾಡಿದ್ರೆ ಪಾಪ ಇವ್ರ ಮೇಲೆ FIR ಮಾಡವ್ರೆ ಉಲ್ಟಾ, ಬರ್ದಿ ಹಾಸ್ಪಿಟಲ್ ಹೊಡೆದ್ರು ಬಡ್ದ್ರು ಅಂತ. ನಾವು ನ್ಯಾಯ ಕೇಳೋಕೆ ಹೋಗಿದ್ದು, ನಮ್ಮ ನ್ಯಾಯನೇ ಸಿಗ್ತಾ ಇಲ್ಲ ಸರ್.
ಸರ್.
ಅದಕ್ಕೋಸ್ಕರ ನಾವು ನ್ಯಾಯಕ್ಕೋಸ್ಕರ ವರ್ಷ ಇಲ್ಲ ಮೇಡಮ್, ಒಂದು 4 ತಿಂಗಳು 5 ತಿಂಗಳು ಮೇಡಮ್.
ಸರ್, ನಿಮ್ಮ ಮನೆಯವ್ರಿಗೆ ಏನಾಯ್ತು? ಯಾವ ಯಾವ
ಸರ್, ಏನಂತಂದ್ರೆ ಅವರು ಆಪರೇಷನ್ ಹೋಗಿದ್ದು, ಗುಳ್ಳೈತ ಹೊಟ್ಟೆಯಲ್ಲಿ ಅಂದ್ಬಿಟ್ಟು ಬರೀ ಲೇಸರ್ ಆಪರೇಷನ್ ಹೋಗಕ್ ಮುಂಚೆನೂ 10 ನಿಮಿಷ ಮುಂಚೆ ನಾನೆಲ್ಲ ಮಾತಾಡಿ ನನ್ನ ಜೊತೆಲೇ ಇದ್ದೇನೆ. ಎಲ್ಲ ನಗ್ತಾ ನೀವೆಲ್ಲ ಹೆಂಗಿದ್ದೀರಿ, ನಾವು ಹಂಗೆ ಇದ್ದೀರಾ, ಪಾಪ ಚೆನ್ನಾಗಿದ್ದಾರೆ, ವಿಡಿಯೋ ಸಹಾಯತ ಮಾಡವ್ರೆ. ಹೋಗಿದ್ದು 10 ನಿಮಿಷಕ್ಕೆ ಅರ್ಧ ಗಂಟೆಗೆ ಮತ್ತೆ ರಿಸಲ್ಟ್ ಬಂದೈತೆ, ಅವ್ರಿಗೆ ಹಾರ್ಟ್ ಬೀಟ್ ಸ್ಟಾಪ್ ಆಗ್ಬಿಟ್ಟಿದೆ, ಹಾರ್ಟ್ ಅಟ್ಯಾಕ್ ಆಯ್ತು ಅಂತ ಸರ್. ಅದಕ್ಕೆ ಮುಂಚೆ ಸೆವೆಂತ್ ಡೇ ಹಾಸ್ಪಿಟಲ್ ಸರ್.
ಯಾವ ಹಾಸ್ಪಿಟ್ಲ್?
ಅದಕ್ಕೆ ಮುಂಚೆ ಎಲ್ಲ ಹೋಗಕ್ ಮುಂಚೆ ಟೆಸ್ಟಿಂಗ್ ಎಲ್ಲ ಮಾಡ್ಬಿಟ್ಟು ಸರ್ ಕರ್ಕೊಂಡು ಹೋಗೋದು. ಅದೆಲ್ಲ ನಾರ್ಮಲ್ ಬಂತಲ್ಲ ಸರ್, ಮತ್ತೆ ಹೇಗಾಯ್ತು ಸರ್ ಇದೆಲ್ಲ? ಆಮೇಲೆ ಎಲ್ಲ ಇದು ಮಾಡಿದ್ರೆ ಓವರ್ ಡೋಸು ಜಾಸ್ತಿ, ಅನೆಸ್ಥೀಸಿಯಾ ಜಾಸ್ತಿ ಆಗ್ಬಿಟ್ಟೆ ಅಂತ ನಮಗೆ ಗೊತ್ತಾಯ್ತು ರಿಪೋರ್ಟ್. ಆಮೇಲೆ ಇವರು 70 ಡೇಸಲ್ಲಿ ನಮ್ಮಲ್ಲಿ ಹಾರ್ಟ್ ಇದರಲ್ಲಿ ಹಾಸ್ಪಿಟಲ್ಸ್ ಇಲ್ಲ, ಫೆಸಿಲಿಟೀಸ್ ಇಲ್ಲ, ಅದ್ರ ಮಿಷನರಿ ಇಲ್ಲ, ಅದಕ್ಕೆ ನಾವು ರೆಫರ್ ಮಾಡ್ತೀರಿ ಸೆವೆನ್ ಇದು ಅಲ್ಲಿಂದ ವಾಪಸ್ ರೆಫರ್ ಮಾಡ್ತೀವಿ ಅಂದ್ಬಿಟ್ಟು ರೆಫರ್ ಮಾಡೋರೆ. ಇವಾಗ ನಾರ್ಮಲ್ ಆಗತ್ತೆ, ಈಗ ಏನಿಲ್ಲ, ಔಟ್ ಆಫ್ ಡೇಂಜರ್ ಇದ್ದಾರೆ, ಮತ್ತೆ ಏನಿಲ್ಲ, ಔಟ್ ಆಫ್ ಡೇಂಜರ್ ಇದ್ದಾರೆ, ಚೆನ್ನಾಗಿದ್ದಾರೆ, ಈಗ ಪ್ರಾಣ ಉಳ್ದೈತೆ ಅಂತ ಹೇಳವ್ರೆ. ನಾವು ಅದಕ್ಕೋಸ್ಕರ ಪ್ರಾಣ ಉಳ್ದೈತೆ ಅಂತ ನಾವು ಸರಿ ಪ್ರಾಣ ಉಳ್ದೈತಲ್ಲ ಸರಿ ಅಂದ್ಬಿಟ್ಟು ನಾವು ಜಲ್ದಿ ಹಾಸ್ಪಿಟಲ್ ಬಾಪಿಸ್ಗೆ ರೆಫರ್ ಆದ್ರಿ. ರೆಫರ್ ಆದ ಅಲ್ಲಿ ಬಾಪೀಸಲ್ಲಿ ಏನಿಲ್ಲ ಅವ್ರ ಗೊತ್ತಾ, ಅರ್ಧ ಗಂಟೆ ಮುಂಚೆನೆ ಡೆತ್ ಆಗ್ಬಿಟ್ಟವ್ರೆ. ಇದು ಇಂಪಾಸಿಬಲ್, ಇದು ಆಲ್ರೆಡಿ ನೀವು ಮುಂಚೆನೆ ಕರ್ಕೊಂಬೇಕಿತ್ತು ಇದು. ಆಮೇಲೆ ರಿಪೋರ್ಟಲ್ಲೆಲ್ಲ ಬಂದು ಓವರ್ ಡೋಸ್ ಅಂತೆಲ್ಲ ಬಂದೈತೆ ಸರ್. ಅದಕ್ಕೋಸ್ಕರ ಏನು ಮಾಡಿ ನ್ಯಾಯ ಕೇಳಕ್ ಹೋದ್ರೆ ನಮಗೆ ಉಲ್ಟಾ FIR ಮಾಡಿ ಇದು ಮಾಡಿ ಅದು ಮಾಡಿ 3 ತಿಂಗಳಿಂದ ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ ಸರ್. ಅದಕ್ಕೋಸ್ಕರ ಇದೆಲ್ಲ ಮಾರೋಕೆ ಕಾರಣ ಇದಕ್ಕೋಸ್ಕರ ಸರ್. ನಮ್ಗೆ ನ್ಯಾಯ ಕೊಡಿಸಿ ಅಷ್ಟೇ ನಿಮ್ಮಿಂದ.
ಸರ್, ಈ ಬಗ್ಗೆ ಏನಾದ್ರು ಕಮಿಷನರ್ಗೆ ಏನಾದ್ರು ದೂರು ಕೊಟ್ಟಿದ್ದೀರಾ?
ಎಲ್ಲರಿಗೂ ದೂರು ಕೊಟ್ಟಿದ್ದೀವಿ ಸರ್, ಎಲ್ಲರಿಗೂ ದೂರು ಕೊಟ್ಟಿದ್ದೀರಿ, ಎಲ್ಲ ರೀತಿ.
ಸರ್, ಟೋಟಲಿ ನಮ್ಮ ಸರ್ಕಾರದ ಗೃಹ ಮಂತ್ರಿಗಳಿಗೂ ಲೆಟರ್ ಕೊಟ್ಟಿದ್ವಿ.
ಹೌದು ಸರ್, ಮಾಡಿದ್ರಿ, ನ್ಯಾಯ ಸಿಕ್ಕಿಲ್ಲ ಸರ್, ಎದುರಿಗೂ ನ್ಯಾಯ ಸಿಕ್ಕಿಲ್ಲ ಸರ್. ಹೋರಾಟನೇ ಮಾಡ್ತಾ ಇದೀವಿ ಸರ್, ಅಲ್ಲಿಗಂಟ ಹೋರಾಟ ಮಾಡ್ತಾ ಇಲ್ಲ, 5 ತಿಂಗಳ 6 ತಿಂಗಳ ಹೋರಾಟ ಮಾಡ್ತಾ ಇದೀವಿ ಸರ್.
ಈಗ ನೆಕ್ಸ್ಟ್ ಏನ್ ಮಾಡ್ತೀರಾ ಸರ್?
ಸರ್, ನೆಕ್ಸ್ಟ್ ಹಾಸ್ಪಿಟಲ್ ಮುಂದ್ಗಡೆ ಧರಣಿ ಮಾಡ್ತೀರಿ. ಎಲ್ಲಿ ಬೇಕಾದ್ರೂ ಹೋಗ್ತೀರಿ ಸರ್, ಹಾಸ್ಪಿಟಲ್ ಮುಂದೆ, ನಿಮ್ಗೆ ವಿಧಾನಸೌಧ ಮುಂದೆ ಎಲ್ಲಿ ಬೇಕಾದ್ರೂ, ನಿಮ್ಗೆ CM ಗಂಟ CM ಮನೆ ಮುಂದೆನೂ ಹೋಗ್ತೀರಿ ಸರ್.
ಹಾಸ್ಪಿಟಲ್ ಕಡೆ ಏನ್ ಉತ್ತರ ಬರ್ತಾ ಇದೆ ನಿಮ್ಗೆ?
ಸರ್, ಏನು ರೆಸ್ಪಾನ್ಸ್ ಇಲ್ಲ ಅಲ್ಲಿ. ನಮ್ಗೆ ಹೋದ್ರೆ ಒಳಗಡೆನೆ ಎಂಟ್ರಿ ಸರ್, ಪೊಲೀಸರು ಬಂದು ಕಾಲ್ ಬಂದು ನಮ್ಮ ಮಾತನ್ನ ಕಳ್ತಾರೆ, ಬಂದು ಬೆದರಿಸ್ತಾರೆ, ಭಯ ಹಾಕ್ತಾರೆ. ನಾವೇನ್ ಮಾಡೋಣ ಸರ್? ಕಾನೂನು ಕೈ ತಗೊಂಡ್ರೆ ಅದೇ ನಮ್ಗೆ ಇದಾಗುತ್ತೆ ಸರ್.
ಸಂಬಂಧಪಟ್ಟ ಡಾಕ್ಟರ್ಸ್ ಏನು ಹೇಳಲಿಲ್ವಾ?
ಸಿಗ್ತಾ ಇಲ್ಲ ಸರ್, ಅವ್ರಿಗೆ ಸಿಗಕ್ಕೆ ನಮ್ಗೆ ಅವಕಾಶ ಮಾಡ್ಕೊಡ್ತಾನೆ ಇಲ್ಲ ಸರ್. ಈ ಪೊಲೀಸರು ಬಂದು ಅವ್ರಿಗೆ ಪೊಲೀಸ್ ಸ್ಟೇಷನ್ ಮಾಡ್ಕೊಡ್ತಾನೆ ಇಲ್ಲ ನಮ್ಗೆ. ಇವಾಗ ಇವಾಗ ರಿಪೋರ್ಟ್ ಕೊಟ್ಟಿಲ್ಲ ಅವರು. ರಿಪೋರ್ಟ್ ಕೇಳಿದ್ರೆ ಹೋಗಿ ಸ್ಟೇಷನ್ ಕೇಳ್ಕೊಡ್ತಾನೆ ಸರ್. ಹೆಂಗ್ ಸರ್ ಇದು?
ಇದು ಇನ್ಸಿಡೆಂಟ್ ಆಗಿ ಎಷ್ಟು ದಿನ ಆಯ್ತು?
ಸರ್, ಇನ್ಸಿಡೆಂಟ್ ಆಗಿ 5 ತಿಂಗಳಾಗ್ತದೆ ಸರ್. ಅವಾಗಿಂದ ನನ್ನ ಹೆಸರು ಬಂದು ಸೈಯದ್ ತಾರೂಕ್ ಅವ್ರ ಗಂಡ. ನಮ್ಗೆ ಏನೋ ಮಾಡಿ ನ್ಯಾಯ ಕೊಡ್ತೀವಿ ಸರ್.